ಏನು ಜಗದೀಶ್ ಶೆಟ್ಟರ್ ಅವರು ಅದು ಹಿರಿಯ ಪರಿಸರವಾದಿಗಳು, ಅದ್ರಾಗೂ ಕಾಮತ್ ಸರ್ ಇದ್ದಾರೆ, ಜಗಜಂಪಿಯವರು ಇದ್ದಾರೆ, ಆಮೇಲೆ ಕೊಯ್ಲಾ ಅವರು ಇದ್ದಾರೆ, ಈ ತರ ಬಹಳಷ್ಟು ಜನ ಇದ್ದಾರೆ. ಅವರೆಲ್ಲರೂ ಭೇಟಿಯಾಗಿ ಹೋದಾಗ ಅವರಿಗೆ ನಿಮ್ಮ ಹೋರಾಟಕ್ಕೆ ಸಪೋರ್ಟ್ ಮಾಡ್ತೇವೆ ಒಂದು ಒಂದ್ ಎರಡು ದಿವಸ ಬಿಟ್ಟು ಆಮೇಲೆ ನಮ್ಮ ಪರಿಸರ ಬೆಳಗಾವಿ ಪರಿಸರವಾದಿಗಳ ಹೋರಾಟ ಅಂದ್ರೆ ಗೋವಾ ಸ್ಪಾನ್ಸರ್ಡ್ ಹೋರಾಟ ಅಂತ ಜಗದೀಶ್ ಶೆಟ್ಟರ್ ಅವರು, ನಮ್ಮ ಎಂ ಪಿ ಅವರು ಈ ತರ ನಮ್ಮ ಪರಿಸರವಾದಿಗಳಿಗೆ ನಮ್ಮ ಹೋರಾಟಕ್ಕೆ ಭಾರಿ ಕೀಳವಾಗಿ ಮಾತಾಡಿದರು. ಇವತ್ತು ನಾನು ಜಗದೀಶ್ ಶೆಟ್ಟರ್ ಅವರಿಗೆ ಒಂದು ಪ್ರಶ್ನೆ ಮಾಡ್ತೀನಿ. ಆಯ್ತ್ರಿ, ಬೆಳಗಾವಿ ಹೋರಾಟಗಾರರಿಗೆ, ಬೆಳಗಾವಿ ಪರಿಸರವಾದಿಗಳಿಗೆ ಗೋವಾ ಸರ್ಕಾರ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ ತಿಕ್ಕೂರಿ, ಅದು ಪ್ರಾಯೋಜಿಕ ಹೋರಾಟ ತಿಕ್ಕೂರಿ. ಅದರ ಅರ್ಥ ಏನು, ಬಿಜೆಪಿದವರು ಕರ್ನಾಟಕದ ಜನರಿಗೆ ನೀರ್ ಸಿಗಬಾರ್ದತ್ತು ಈ ತರ ಹೋರಾಟಗಳು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಗೋವಾನಲ್ಲಿ ಬಿಜೆಪಿ ಸರ್ಕಾರ ಇದೆ, ಕೇಂದ್ರದಲ್ಲಿ ಗೋವಾ ಸರ್ಕಾರ ಇದೆ. ಅಂದ್ರೆ ಜಗದೀಶ್ ಶೆಟ್ಟರ್ ಅವರ ಹೇಳಿಕೆ ಪ್ರಕಾರ ಬಿಜೆಪಿದವರಿಗೆ ಕಳಸಾ ಬಂಡೂರಿ ನಾಲಾ ಯೋಜನೆ ಕಾಂಗ್ರೆಸ್ ಟರ್ಮ್ ಅಲ್ಲಿ ಇಂಪ್ಲಿಮೆಂಟ್ ಆಗಬಾರ್ದತ್ತು ಏನ್ರಿ ಉದ್ದೇಶ ಇದ್ದು ಅವ್ರು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ.